ಮಕ್ಕಳೆಲ್ಲ ವಿಧ ವಿಧವಾದ ಒಳ್ಳೊಳ್ಳೆ ಅವ್ರ ಮನೇಲಿ ಬೆಳೆದಿದ್ದಂತೆಲ್ಲ ತರಕಾರಿಗಳನ್ನೆಲ್ಲ ತಗೊಂಡ್ ಬಂದಿದ್ರು.
ಹೇಳಿ ಮೇಡಮ್, ನೀವು ಹೇಳಿ.
ಖುಷಿ ಖುಷಿಯಾಗಿ ನಾವು ಅದ್ರಲ್ಲೂ ನಾವು ಲೇಟ್ ಆಗಿ ಬಂದಿದ್ದೀವಲ್ವಾ, ಎಲ್ಲ ಮಕ್ಕಳು ನೋಡಿದಾಗ ಒಂದ್ ರೀತಿ ಖುಷಿ, ಅವ್ರ ಹತ್ರ ತಗೊಳ್ಳೋ ಅದನ್ನೆಲ್ಲ ಮತ್ತೆ ನಾವು ಪರ್ಚೇಸ್ ಮಾಡ್ಕೊಳ್ಳೋದು.
ಅದ್ರಲ್ಲಿ ಇವತ್ತು ಬುಧವಾರ ಬಂದಿರೋದ್ರಿಂದ ತುಂಬಾನೇ ಎಲ್ಲಾರ್ಗು ಬೆನಿಫಿಟ್ ಜಾಸ್ತಿ ಇದೆ.
ಹೌದು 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 ಹೌದು, ನಿಜ ನಿಜ ನಿಜ. ಸಂತೋಷ ಆಯ್ತು. ಹೇಳಿ ಮೇಡಮ್ ನೀವು ಕೂಡ.
ಹೌದು ಹೌದು,
ಹೌದು ಹೌದು ಹೌದು.
ಹಂಚ್ಕೋಬೇಡಿ, ಮಾತಾಡಿ.
ಹೇಳಿ ಮೇಡಮ್, ಹೇಳಿ. ಎಲ್ಲ ಫ್ರೆಶ್ ಆಗಿರೋದು ಅವ್ರ ಮನೇಲೂ ಕೆಲವೊಂದು ಬೆಳೆದಿರೋ ತರಕಾರಿಗಳನ್ನ ತಂದು ಮಕ್ಕಳುಗಳೆಲ್ಲ ಖುಷಿ ಖುಷಿಯಾಗಿ ಮಾರಾಟ ಮಾಡ್ತಾ ಇದ್ರು. ನಮಗೆ ಅದು ಅವಶ್ಯಕತೆ ಇಲ್ಲದೆ ಹೋದ್ರು ಮಕ್ಕಳ ಖುಷಿಗೋಸ್ಕರ ತಗೊಂಡೋಗಿ ಇಟ್ಕೊಂಡಿದ್ವಿ.
ಹೌದು.
ಓಕೆ, ಆಯ್ತು, ಬಾಯ್.
Bye, thank you, thank you.
ಹೊಸ ವರ್ಷದ ಶುಭಾಶಯಗಳು ಬೇಡ.
ಹೇಳಿ,
ಸಂತೆ ಐತಪ್ಪ, ತುಂಬಾ ಚೆನ್ನಾಗೈತೆ, ಕಮ್ಮಿ ರೇಟ್ ಸಿಗ್ತೈತೆ, ಎಲ್ಲ ಒಳ್ಳೊಳ್ಳೆ ಐಟಮ್ಸ್ ಸಿಗ್ತೈತೆ, ತುಂಬಾ ಚೆನ್ನಾಗೈತೆ, ಎಲ್ಲ ಕಮ್ಮಿ. ಸಂತೆ ಮಾಡೋಣ ನಮ್ಮನೆ.
ಮಕ್ಳಿಗೆ ಎನ್ಕರೇಜ್ ಮಾಡ್ಬೇಕಲ್ಲ.
ಚೆನ್ನಾಗೈತೆ.
ಅಷ್ಟು ಹೇಳಿ.
ಈ ರೊಟ್ಟಿ ತುಂಬಾ ಚೆನ್ನಾಗಿದೆ. ನಾವು ನಿಜ ನಮ್ಮೂರ್ಗ್ ಹುಬ್ಳಿಗೆ ಹೋಗಿ ವಾಪಸ್ ಬಂದಷ್ಟು ಖುಷಿ ಆಯ್ತಾಯ್ತು ಇದನ್ ತಿಂದು. ಸೂಪರ್.
ಏನ್ ರೊಟ್ಟಿ? ಜೋಳದ ರೊಟ್ಟಿ. ಚೆನ್ನಾಗಾಯ್ತಾ?
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to Yamunamanjunath YouTube channel. Already thumbnail ನೋಡಿ ಎಲ್ರಿಗೂ ಗೊತ್ತಾಗೋಗಿದೆ. ಪ್ರತಿ ವರ್ಷದ ಥರನೇ ಈ ವರ್ಷವೂ ಚಿಣ್ಣರ ಸಂತೆನ ಏರ್ಪಾಡು ಮಾಡಿದ್ದಾರೆ. ಹಾಗಾಗಿ ನಾನು, ನನ್ನ ಫ್ರೆಂಡು, ಹಾಗೆ ನಮ್ಮ ಅಪ್ಪು ಕಳ್ಕುಳ ಏನಿದ್ದಾರೆ, ಮೂರು ಜನನೂ ಇಲ್ಲಿ ಸಂತೆ ಮಾಡೋದಕ್ಕೆ ಬಂದಿದ್ದೀವಿ. ಒಳಗಡೆ ಹೋಗ್ತಿದ್ದಂಗೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಹೋಗಿದ ತಕ್ಷಣವೇ ವಿಘ್ನ ವಿನಾಯಕ ಅಂತಲೇ ಗಣೇಶನ ಸ್ಟ್ಯಾಚು ಇಟ್ಟು ಅಲ್ಲಿ ಎಲ್ಲರೂ ಫೋಟೋ ತಗೊಳ್ತಾಯಿದ್ರು. ಬನ್ನಿ, ಸಂತೆನ ಬೇಗ ಬೇಗ ಮಾಡಿಬಿಡೋಣ, ನನಗೂ ಕೂಡ ಟೈಮ್ ಇಲ್ಲ. ಪ್ಯಾಕಿಂಗ್ ಎಲ್ಲ ಅರ್ಧಂಬರ್ಧ ಆಗಿದೆ, ಹಾಗಾಗಿ ಬೇಗ ಹೋಗಿ ಈ ವಿಡಿಯೋನ ಅಪ್ಲೋಡ್ ಮಾಡಿಬಿಡೋಣ ಅಂತೆಲ್ಲ ಬಂದ್ಬಿಟ್ಟಿದ್ದೀನಿ.
ಯಾರು ಓನರ್ ಎಲ್ಲಿದ್ದಾರೆ? ಏನ್ ಬೇಕು? ಏನ್ ಯಾವ್ದ್ಯಾವ ಗಿಡ ಎಷ್ಟೆಷ್ಟು?
ಬನ್ನಿ.
ನಮ್ಗಾದ್ರೆ ನಮ್ಗಾದ್ರೆ ನಮ್ಗೆ ಕೆಜಿ 20. ಹೆಂಗೆ ಕಾಯಿ? ಕಡಿಮೆ ಇಲ್ವಾ? ಹತ್ತತ್ತ ಹತ್ತತ್ ಮಾಡ್ಕೊಂಡ್ ಕೊಡು. ಹತ್ತತ್ ಮಾಡ್ಕೊಂಡು, ಹತ್ತತ್ ಮಾಡ್ಕೊಂಡ್ ಕೊಡು. ಎಷ್ಟು ಕೊಡ್ತೀಯ? 5 ಕೊಡು.
ಏ ಪರವಾಗಿಲ್ಲ, 50 ತಗೋ, ಪರವಾಗಿಲ್ಲ, ನಾ ಇನ್ನೂ ಕಡಿಮೆಗೆ ಸಿಗುತ್ತಲ್ಲಿ. ಹಿಂಗೆ ಅಲ್ಲಾಡಿಸ್ಬೇಡ. Thanks Appu.
ಕತ್ ಕಾಣಿಸ್ತಿರ್ಲಿಲ್ಲ, ಸ್ವಲ್ಪ ಹೈಟ್ ಮಾಡಿದೀನಿ.
ಹಾ, ಆ ಥರ ಮಾಡ್ಬೇಕು.
ಎರಡು 20 ರೂಪಾಯಿ ಕೊಟ್ಟಲ್ಲ ಚಕ್ಲಿ.
ಹೆಂಗ ಅಪ್ಪಿ ಕಾಯಿ? ಜಾಸ್ತಿ ಆಯ್ತು ರೇಟು. ನೋಡೋಣ, ನಾನು ದಪ್ಪ 5-5 ರೂಪಾಯಿ 10-10 ರೂಪಾಯಿಗೆ ತಗೊಂಡ್ ಬಂದಿದ್ದೀನಿ. ಎಷ್ಟೋ ಕಾಯಿ? ಎಷ್ಟು ಗುಡ್ಡೆ? 10 ರೂಪಾಯಿ ಮಾಡ್ಕೊಂಡ್ ಕೊಡು. ತಗೊಳ್ಳ, ಹಾಕು, ಎರಡು ಗುಡ್ಡೆ ಹಾಕು. 20 ರೂಪಾಯಿ ಹಾಕು.
ನೋಡು, ಹೊಲ್ಸ್ಕೋ.
ಇಲ್ಲಿ ನಿಂತ್ಕೊ ನೀನು, ಅಲ್ಲಾಡಿಸ್ಬಾರ್ದು ಅಷ್ಟೇ.
ಅಮ್ಮ.
ಏ ಗುಡ್ಡೆ ತರ ಇಟ್ಕೊಂಡ.
ನಾನೇ ಹಚ್ಚಿಂಡಾರೆ.
ತಾಂಡಿ ತರ.
ಅಪ್ಪ ಸ್ಟಾಪ್ ಮಾಡು, ಜಾಸ್ತಿ ಆಯ್ತು. ಹತ್ತತ್ತು ಮಾಡ್ಕೊಂಡ್ ಕೊಡು.
ಇದು 20 ರೂಪಾಯಿ ಮಾಡ್ಕೊಂಡು ಕೊಡ್ತೀನಿ ಆಂಟಿ.
ಬೇಡ, ಹತ್ತತ್ತು ಹತ್ತತ್ತು ರೂಪಾಯಿ ಮಾಡ್ಕೊಂಡ್ ಕೊಡು.
ಆಂಟಿ ಆಗಲ್ಲ.
ಕೊಡ್ತೀಯಾ?
ಇಲ್ಲ ಆಂಟಿ, ಆಗಲ್ಲ. ಟೊಮೊಟೊ ಅಂತ ನೋಡ್ತೀವಿ, ಟೊಮೊಟೊ ಬೇಕಾ?
ಎಲ್ಲ ಬರೀ ಕಾಯಿ ತಗೋತಾರ. ಬಾ, ಅಲ್ಗೋಗೋಣ. ಜಾಸ್ತಿ ಆಯ್ತು. ಕಾಯಿ ಚೆನ್ನಾಗಿದಾವ. ಹಾಕೊಡೋದು ಹೇಳು. ನಾವು ತಗೊಂಬಂದಿದೀವಿ 10-10 ರೂಪಾಯಿ ಹಿಂಗೆ ತಗೊಂಡಿದೀವಿ ನಾವು. ಬಾ, ಅಲ್ಲಿಗೆ ಹೋಗೋಣ.
ಸರಿ ಸರಿ, ಎಷ್ಟು ಕಳ್ಸೋಣ ಹೇಳಿ? ಅಷ್ಟೊಂದು ಜಾಸ್ತಿ ಹೇಳ್ತೀನಿ, ಮೆಟೀರಿಯಲ್ಗೆ ಜಾಸ್ತಿ ಕೊಟ್ಟಿದ್ದೀನಿ ನೀವು.
ನಡಿ, ಮುಂದಕ್ಕೆ ನಡಿ ನಿಧಾನ. ಎಷ್ಟು ಬೆಲ್ಲ? ಎಷ್ಟು ಮೆಂತ್ಯ ಸೊಪ್ಪು?
10.
ಏನೂ ಇಲ್ಲ ಅಂತ ಖಾಲಿ ಐತೆ. ಹಿಂದಕ್ಕೆ ಹೋಗಪ್ಪು, ಆ ಕಡೆಗೆ ಹೋಗೋ ಮಾಡು.
ಆಂಟಿ.
ಚಿಕ್ಕ ಚಿಕ್ಕವು 20 ರೂಪಾಯಿ ಮೂರು ಕೊಡ್ತೀಯಾ? 20 ರೂಪಾಯಿಗೆ ಮೂರು ಆಗಲ್ವಾ?
ಆಂಟಿ,
ಇರು, ಚೆನ್ನಾಗಿರೋದೆಲ್ಲ ಇದ್ ನೋಡ್ತೀನಿ.
ಆಂಟಿ.
ಹಾ, ಯಾಕೆ ಸರಿ ಇಲ್ಲ? ನಡಿ ಬಾ, ನಡಿ, ಹಂಗೆ ನಡಿ ಅಪ್ಪು. ಹೆಂಗೆ ಸೌತೆಕಾಯಿ? ನಾಲ್ಕು ಕೊಡಲ್ವಾ?
ಕೊಡ್ತಾ ಇದೀವಿ, ಕಮ್ಮಿ ತೊಗೊಳ್ಳಿ. 10 ರೂಪಾಯಿ ಎರಡು ಮರದ ಮೂರು ಮಾರ್ತಾ ಇದೀವಿ, ಹೇಳ್ಬೇಕು ನೀವು ಮಾತಾಡ್ಬೇಕು.
ನಾವು ಕೇಳ್ತೀವಿ ನಾಲ್ಕು ಕೊಡಿ ಅಂತ. ನಾಲ್ಕು ಕೊಡಿ.
ಇಲ್ಲ, ನಾನು ಕೊಡೋಕಲ್ಲ. 10 ರೂಪಾಯಿ ಮೂರು ಅಂತ ಹೇಳು.
ಇರ್ಲಿ ಕೊಡಿ, ನಾವು ಸ್ಕೂಲಲ್ಲಿ ಮಕ್ಳ ಹತ್ರ ತಗೋಬೇಕು ಅಂತ ಅಲ್ವಾ ಬಂದಿರೋದು.
ಆಯ್ತು, ತಗೊಳ್ಳಿ ನೀನು.
ಕೊಡಿ.
ಯಾರ ಯಾರ ಯಾರ?
ಸ್ಟಾಪ್ ಮಾಡು, ಜನ ಬಂದ ಆಮೇಲೆ ಇಲ್ಲ ಕಂಟಿನ್ಯೂ ಕೊಡ್ಬೋದು.
ಪಾಸ್ ಮಾಡಿ.
ಅದು ಏನೋ.
ಅಲ್ಲಾಡಿಸ್ಬಾರ್ದು ನಿನ್ ಮೊಬೈಲು, ಇದನ್ನು ತೋರಿಸ್ಬೇಕು, ಮಾರ್ದಿರೋರ್ನು ಹಿಂಗ್ ತೋರಿಸ್ಬೇಕು. ಹಿಂಗೆ ಇಲ್ಲಿಡಿ, ಹಿಂಗಿಡಿ ಅಪ್ಪು, ಹಿಂಗಿಡಿ. ಕೈ ಬಿಡು, ಕೈ ಬಿಡು, ಕೈ ಬಿಡು.
ಒಂದು ಸಂದೇಶವನ್ನು ಕೊಡ್ತಾರೆ. ಈ ರೀತಿ ಒಂದು ಕಾನ್ಸೆಪ್ಟ್ ಅನ್ನು ಯೂಸ್ ಮಾಡ್ತಾ ಇರೋದ್ರಿಂದ ಏನಾಗುತ್ತೆ ಅಂದ್ರೆ ಸಮಾಜಕ್ಕೆ ಒಳ್ಳೆ ಒಂದು ಸಂದೇಶವನ್ನು ತಿಳಿಸ್ಕೊಡೋ ಹಾಗಾಗುತ್ತೆ. ಈ ರೀತಿ ಸಮಾಜದ ಸಂದೇಶ ಯಾಕೆ ಕೊಡ್ಬೇಕು ಅಂದ್ರೆ ಮಕ್ಕಳು, ಪ್ರತಿ ಮಕ್ಕಳು ಬುದ್ಧಿವಂತರಾಗಿರಲ್ಲ, ಪ್ರತಿ ಮಕ್ಕಳು ದಡ್ಡೆ ಆಗಿರಲ್ಲ, ಪ್ರತಿ ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸ ಮುಗಿಸ್ಕೊಂಡಾದ್ಮೇಲೆ ಅವರು ಸ್ವಂತ ಕಾಲ್ ಮೇಲೆ ನಿಂತ್ಕೊಳ್ಳುವಂತ ಒಂದು ಕಾನ್ಸೆಪ್ಟ್ ನ ಒಂದು ನಮ್ಮ ಶಾಲೆಯಲ್ಲಿ, ಬಿಜಿಎಸ್ ಶಾಲೆಯಲ್ಲಿ ಆಯೋಜನೆ ಮಾಡಿದ್ದಾರೆ. ಈ ರೀತಿ ಶಾಲೆಯಲ್ಲಿ ಆಯೋಜನೆ ಮಾಡೋದ್ರಿಂದ ನೋಡಿ, ಇವತ್ತು ಬುಧವಾರ ಇದೆ, ಪ್ರತಿಯೊಬ್ಬರು ಸಹ ಒಂದು ತರಕಾರಿ ತಗೊಂಡ್ಬರ್ಲಿಕ್ಕೆ ಸಂತೆಗೆ ಹೋಗ್ತಾ ಇಲ್ಲ. ಆದ್ರೆ ಇಲ್ಲಿ ಪ್ರತಿ ಒಂದು ವಿದ್ಯಾರ್ಥಿಗಳ ಪೋಷಕರಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಪ್ರತಿಯೊಬ್ರು ಬಂದ್ಬಿಟ್ಟು ಇಲ್ಲಿ ವ್ಯಾಪಾರವನ್ನು ನಡೆಸ್ತಾ ಇದ್ದಾರೆ. ಇಲ್ಲಿ ಇವತ್ತಿನ ವ್ಯಾಪಾರ ಮ್ಯಾಕ್ಸಿಮಮ್ ಅಂದ್ರೆ 1 ಲಕ್ಷದಿಂದ 2 ಲಕ್ಷದವರೆಗೂ ವ್ಯಾಪಾರ ಆಗ್ಬೋದು, 5 ಲಕ್ಷದವರೆಗೂ ವ್ಯಾಪಾರ ಆಗ್ಬೋದು. ಆದ್ರೆ ವ್ಯಾಪಾರದ ಲಾಭ ಪಡಿತಾರೆ ಇಲ್ಲ ಮಕ್ಕಳು ಗೊತ್ತಿಲ್ಲ. ಆದ್ರೆ ಈ ಒಂದು
ನಿಂತ್ಕೊಳ್ಳಿ ಆಂಟಿ, ಬಿಟ್ರಲ್ಲ. ಸಂತೆ ಮಾಡಿದ್ರ? ಸಂತೆ ಬಗ್ಗೆ ಹೇಳಿ.
ಸಂತೆ ಆಯ್ತಪ್ಪ, ತುಂಬಾ ಚೆನ್ನಾಗೈತೆ, ಕಮ್ಮಿ ರೇಟ್ ಸಿಗ್ತೈತೆ, ಎಲ್ಲ ಒಳ್ಳೊಳ್ಳೆ ಐಟಮ್ಸ್ ಸಿಗ್ತೈತೆ, ತುಂಬಾ ಚೆನ್ನಾಗೈತೆ, ಎಲ್ಲ ಕಮ್ಮಿ. ಸಂತೆ ಮಾಡೋಣ ನಮ್ಮನೆ
ಮಕ್ಳಿಗೆ ಎನ್ಕರೇಜ್ ಮಾಡ್ಬೇಕಲ್ಲ.
ಚೆನ್ನಾಗಿ.
ಯಮುನತ್ತೆ ಕುರ್ಕುರೆ ಏನೋ ಮಾಡ್ತಾರೆ, ಕುರ್ಕುರೆ.
ನೀನ್ ತಿಂತೀಯಾ? ಬೇಡಪ್ಪ, ಧೂಳು ಧೂಳು ಇಲ್ಲೆಲ್ಲ. ಅದಕ್ಕೆ ನಾವೇ ತಿನ್ಲಿಲ್ಲ ನೋಡು.
ಸೋಡಾ ಬೇಕಾದ್ರೆ ಕುಡಿಬೋದು.
ಸೋಡಾ ಕುಡಿಬೋದು. ಏ ಅಮ್ಮು, ಏನ್ ಮಾಡ್ತಾ ಇದೀಯಾ?
ಆಂಟಿ, ಟಿಕ್ಕಿ ಪುರಿ ಮಾಡ್ತಾ ಇದ್ದೀನಿ, ಪಾನಿಪುರಿ ಮಾಡ್ತಾ ಇದ್ದೀನಿ, ಚಿರ್ಮುರಿ ಮಾಡ್ತಾ ಇದ್ದೀನಿ. ಬನ್ನಿ ಆಂಟಿ, ತಗೊಳ್ಳಿ.
ಎಷ್ಟು? 10 ರೂಪಾಯಿಗೆ ಎಷ್ಟು?
5.
6 ಕೊಡು ನಮ್ಗೆ.
ಇಲ್ಲ ಅಕ್ಕ, ನಮಗೂ
ಏನ್ ಬರ್ಬೇಕು?
ಮಾಡ್ಕೊಟ್ಬಿಡೋಣ.
ತಿನ್ಬೋದಾ? ಆರೋಗ್ಯ ಕೆಡಲ್ವಾ? ಆರೋಗ್ಯ ಕೆಡಲ್ವಾ?
ಮನೇಲೇ ಮಾಡಿದೀವಿ, ಮನೇಲೇ ನೀಟಾಗಿ ಎಲ್ಲ ಪ್ರಿಪೇರ್ ಮಾಡ್ಕೊಂಡ್ ಬಂದಿದ್ದೀವಿ.
ಅಷ್ಟೊಂದೇನ್ ಬೇಡ, ಇದನ್ನ ಪಾನಿ ಕಡಿಮೆ. ಎಷ್ಟು ಒಂದ್ ರೊಟ್ಟಿ? ಏನ್ ರೊಟ್ಟಿ ಇದು? ಏನೇನ್ ಹಾಕೊಡ್ತೀರಾ ಅದಕ್ಕೆ? ಹೇಳಿ, ಟೇಸ್ಟ್ ಹೇಳಿ.
ನೀವು ಈ ರೊಟ್ಟಿ ತುಂಬಾ ಚೆನ್ನಾಗಿದೆ. ನಾವು ನಿಜ ನಮ್ಮೂರ್ಗ್ ಹುಬ್ಳಿಗೆ ಹೋಗಿ ವಾಪಸ್ ಬಂದಷ್ಟು ಖುಷಿ ಆಯ್ತಾಯ್ತು ಇದನ್ನ ತಿಂದು. ಸೂಪರ್.
ಏನ್ ರೊಟ್ಟಿ? ಜೋಳದ ರೊಟ್ಟಿ.
10 ರೂಪಾಯಿ ಇಲ್ಲ ನೋಡು.
ಎಸ್ಕೊ ಮಂಜು. ಹಿಂದಕ್ಕೆ ಹೋಗಪ್ಪ, ಅಪ್ಪ ಹಿಂದಕ್ಕೆ ಹೋಗು. ಚೆನ್ನಾಗಾಯ್ತಾ? ನೀನೇನ್ ಮಾಡ್ದು? ಬಾರೋ ಇಲ್ಲಿ. ಏನ್ ಮಾಡ್ತಿದ್ಯಪ್ಪ?
ಬೋಟಿ ಮಸಾಲ.
ಬಟ್ ಆಮೇಲೆ ಆಮೇಲೆ
ಆಮೇಲೆ ಸಿಸ್ರಲ್ಲಿ
ಏನ್ ಜ್ಯೂಸು?
ಇದು ಮೊಜೆಟೊ.
ಒಂದ್ ಬೋಟೆ ಮಸಾಲ ಕೊಡು. ದೊಡ್ಡವಳು ಏನು ಮಾಡಿಲ್ವಾ?
ಬೋಟಿ ಮಸಾಲ ಹಾಕು ನೀನು.
ನೋಡಿದ್ರೆ ನಿಮ್ ಮಗಳನ್ನ ನೋಡಿದ್ ಒಳ್ಳೇದಾಯ್ತು.
ನೀನ್ ನೋಡೋಳು ಅವಳು.
ನಾನು ಫೋನಲ್ಲಿ ನೋಡ್ತಿರ್ತಾಳೆ.
ಅವತ್ ಇತ್ತಿದ್ರಂತೆ ಅಲ್ಲಿ ಮಸಾಲೆ ಪುರಿ ತಿಂತಿದ್ರಂತಲ್ಲ, ಸ್ಮೈಲ್ ಕೊಟ್ ಬಂದ್ಲಂತೆ.
ಹೌದಾ? ನನಗ್ ಗೊತ್ತಾಗಿಲ್ಲ ಹಂಗಾರೆ.
ನಾ ಸ್ಮೈಲ್ ಕೊಟ್ಟೆ ಅಮ್ಮ, ಆಂಟಿ ನೋಡ್ಲ.
ನನಗ್ ಗೊತ್ತಾಗಿಲ್ಲ ಹಂಗಾರೆ.
ಅವ್ರ ಟ್ರಿಪ್ ಹೋಗೋ ಹಿಂದಿನ ದಿನ.
ಅದೇ ಅದೇ ಹೇಳು, ನಾನ್ ನೋಡ್ಲಿಲ್ಲ, ಗೊತ್ತಾಗಿಲ್ಲ ನನ್ಗೆ. ಹತ್ರದಿಂದ ನೋಡಿರೋದು ಇವತ್ತೇ ಫಸ್ಟ್. ಎಷ್ಟನೇ ಕ್ಲಾಸ್ ಈಗ? 6ನೇ ಕ್ಲಾಸ್.
ಹೇಳ್ಬೇಕಾ ಅದನ್ನ?
ಹೇಳ್ರಿ.
ಹೇಳಿ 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 ಹೇಳಿ, ಏನು ಹೇಳಿ?
ಇಲ್ಲ ಹೇಳ್ರಿ, ನೀವು ಹೇಳ್ಬೇಕು. ಫಸ್ಟ್ ನೀವ್ ಹೇಳ್ರಿ, ಆಸ್ ಎ ಟೀಚರ್ ಆಗಿ ನೀವ್ ಹೇಳಿ ಫಸ್ಟ್.
ಹೌದು, ಹೇಳ್ಬೇಕು, ಕರೆಕ್ಟ್.
ನೀವ್ ಹೇಳ್ಬೇಕು.
ನಾನು ಬೇಕಾದ್ರೆ ಸ್ವಲ್ಪ
ಪಕ್ಕ ಬನ್ನಿ ಮೇಡಮ್, ಪಕ್ಕ ಬನ್ನಿ ನೀವು.
ಮಕ್ಕಳೆಲ್ಲ ವಿಧ ವಿಧವಾದ ಒಳ್ಳೊಳ್ಳೆ ಅವ್ರ ಮನೇಲಿ ಬೆಳೆದಿದ್ದಂತೆಲ್ಲ ತರಕಾರಿಗಳನ್ನೆಲ್ಲ ತಗೊಂಡ್ ಬಂದಿದ್ರು.
ಹೇಳಿ ಮೇಡಮ್, ನೀವ್ ಹೇಳಿ.
ಖುಷಿ ಖುಷಿಯಾಗಿ ನಾವು ಅದ್ರಲ್ಲೂ ನಾವು ಲೇಟ್ ಆಗಿ ಬಂದಿದ್ದೀವಲ್ವಾ, ಎಲ್ಲ ಮಕ್ಕಳು ನೋಡಿದಾಗ ಒಂದ್ ರೀತಿ ಖುಷಿ, ಅವ್ರ ಹತ್ರ ತಗೊಳ್ಳೋ ಅದನ್ನೆಲ್ಲ ಮತ್ತೆ ನಾವು ಪರ್ಚೇಸ್ ಮಾಡ್ಕೊಳ್ಳೋದು.
ಅದ್ರಲ್ಲಿ ಇವತ್ತು ಬುಧವಾರ ಬಂದಿರೋದ್ರಿಂದ ತುಂಬಾನೇ ಎಲ್ಲಾರ್ಗು ಬೆನಿಫಿಟ್ ಜಾಸ್ತಿ ಇದೆ.
ಹೌದು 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 ಹೌದು, ನಿಜ ನಿಜ ನಿಜ. ಸಂತೋಷ ಆಯ್ತು. ಹೇಳಿ ಮೇಡಮ್ ನೀವು ಕೂಡ.
ಬುಧವಾರ ಮಾಮೂಲಿ ಸಂತೆಗೆ ಹೋಗ್ರಲ್ಲ, ಆಲ್ಮೋಸ್ಟ್ ಇಲ್ಲೇ ಐತೆ.
ಹೌದು ಹೌದು ಹೌದು,
ಹೌದು ಹೌದು, ಹಂಚ್ಕೋಬೇಡಿ, ಮಾತಾಡಿ.
ಹೇಳಿ ಮೇಡಮ್, ಹೇಳಿ. ಎಲ್ಲ ಫ್ರೆಶ್ ಆಗಿರೋದು ಅವ್ರ ಮನೇಲೂ ಕೆಲವೊಂದು ಬೆಳೆದಿರೋ ತರಕಾರಿಗಳನ್ನ ತಂದು ಮಕ್ಕಳುಗಳೆಲ್ಲ ಖುಷಿ ಖುಷಿಯಾಗಿ ಮಾರಾಟ ಮಾಡ್ತಾ ಇದ್ರು. ನಮಗೆ ಅದು ಅವಶ್ಯಕತೆ ಇಲ್ಲದೆ ಹೋದ್ರು ಮಕ್ಕಳ ಖುಷಿಗೋಸ್ಕರ ತಗೊಂಡೋಗಿ ಇಟ್ಕೊಂಡಿದ್ವಿ.
ಹೌದು.
ಓಕೆ, ಆಯ್ತು, ಬಾಯ್.
Bye, thank you, thank you.
ಹೊಸ ವರ್ಷದ ಶುಭಾಶಯಗಳು.
ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮಗೆ ಭೇಟಿ ಆಗ್ತೀನಿ. Thank you for watching. Thank you so much.